Bailhongal ತಾಲೂಕಿನ ಮಲ್ಲಮ್ಮನ ಬಳವಡಿ ಸಮೀಪದ ಪಟ್ಟಿಹಳ ಕ್ರಾಸ್ ಬಳಿಯ ಬೈಲಹೊಂಗಲ ಸವದತ್ತಿ ರಾಜ್ಯ ಹೆದ್ದಾರಿಯಲ್ಲಿ ಹೆಲ್ಮೆಟ್ ಧರಿಸದೆ ಸಂಚರಿಸುವ ಬೈಕ್ ಸವಾರರಿಗೆ ಹೆಲ್ಮೆಟ್ ಬಳಕೆಯ ಮಹತ್ವದ ಬಗ್ಗೆ ಪಿಎಸ್ಐ ಸುಮಾ ಗೋರಾಬಾಳ ಅವರು ಶನಿವಾರ ಜಾಗೃತಿ ಮೂಡಿಸಿದರು. ಅಪಘಾತಗಳು ಉಂಟಾದಾಗ ಹೆಲ್ಮೆಟ್ ಹಾಕದೇ ಇರುವ ಬೈಕ್ ಸವಾರರೇ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವನ್ನಪ್ಪುತ್ತಿರುವ ದುರ್ಘಟನೆಗಳು ಪ್ರತಿನಿತ್ಯ ನಡೆಯುತ್ತಿವೆ. ಅಪಘಾತವಾದಾಗ ಬೈಕ್ ಸವಾರರಿಗೆ ಮೊದಲು ಪೆಟ್ಟು ಬೀಳುವುದು ತಲೆಗೆ. ಕೈಕಾಲು ಮುರಿದರೆ ಬದುಕಬಹುದು, ಆದರೆ ತಲೆಗೆ ಗಂಭೀರ ಸ್ವರೂಪದ ಗಾಯವಾದರೆ ಜೀವ ಹಾನಿಯಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಬೈಕ್ ಓಡಿಸಬೇಕು ಎಂದು ದೊಡ್ಡವಾಡ ಪೊಲೀಸ್ ಠಾಣೆಯ ಪಿಎಸ್ಐ ಸುಮಾ ಗೋರಾಬಾಳ ಹೇಳಿದರು. ಮನುಷ್ಯನ ಇಡೀ ಚಟುವಟಿಕೆಗಳನ್ನ ನಿಯಂತ್ರಿಸುವುದು ಮೆದುಳು. ಆ ಮೆದುಳಿರುವುದು ತಲೆಯಲ್ಲಿ ಎನ್ನುವುದನ್ನ ಎಲ್ಲರೂ ತಿಳಿಯಬೇಕು. ತಲೆ ನಮ್ಮ ದೇಹದ ಬಹುಮುಖ್ಯ ಅಂಗ. ಅದರ ರಕ್ಷಣೆಗೆ ಬೈಕ್ ಸವಾರರು ಹೆಲ್ಮೆಟ್ ಧರಿಸಬೇಕು ಅಂತ ತಿಳಿಸಿದ್ರು. ಇದೇ ವೇಳೆ ಹೆಲ್ಮೆಟ್ ಧರಿಸದಿರುವ ಅನೇಕ ಸವಾರರಿಗೆ ದಂಡ ವಿಧಿಸಿ ಎಚ್ಚರಿಕೆ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಪಿಎಸ್ಐ ಜಿಜಿ ಹಂಪನ್ನವರ್, ಎಎಸ್ಐ ಟಿಎಚ್ ಕೆಳಗೇರಿ, ಬಿಎಸ್ ಅಂತರಕಟ್ಟಿ ಇತರರು ಇದ್ದರು.
ಇರ್ತೈತಿ ಹೆಲ್ಮೆಟ್ 500 ರೂಪಾಯಿ ಐತ.
ನಿಮ್ ಸೇಫ್ಟಿ ಅದು.
ನಿಮ್ ನಂಬ್ಕೊಂಡು ನಿಮ್ ಫ್ಯಾಮಿಲಿ ಇರ್ತಾರ ಮನಿ ಒಳಗ.
ಕೈ ಕಾಲು ಪೆಟ್ಟು ಹತ್ತದು ತಲೆಗೆ ಮೊದಲೇ.
ನಿಮ್ಮನ್ನ ನಂಬ್ಕೊಂಡು ನಿಮ್ ಸಂಸಾರಗಳು ಇರ್ತಾವ ಮನಿ ಒಳಗ.
ಕೈ ಕಾಲು ಮುರಿದು ಏನಾರು ಮಾಡ್ಬೋದು, ತಲೆ ಪೆಟ್ಟು ಹತ್ತಿರ ಯಾವುದು ಮನುಷ್ಯ ಉಳಿದಿಲ್ಲ.
ನಿಮ್ ಹೆಂಡತಿ ಮಕ್ಳ ಇರ್ತಾರ, ನಿಮ್ಮನ್ನೇ ನಂಬ್ಕೊಂಡಿರ್ತಾರ. ನೀವು ದುಡ್ಯಾಕ್ ಹೊರಗ್ ಬಂದಿರ್ತೀರಾ, ಮತ್ತೆ ಹೆಲ್ಮೆಟ್ ಹಾಕಿ ರೋಡ್ ಮೇಲೆ ಹೋಗಿ ನಿಲ್ತೀರಿ, ವಿಡಿಯೋ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫೋಟೋ ಮಾಡ್ತೀರಿ, ಶೇರ್ ಮಾಡ್ತೀರಿ, ಅಷ್ಟಕ್ಕೆ ಮರ್ತ್ ಬಿಡ್ತೀರಿ. ಆದ್ರೆ ನೋಡ್ರಿ, ಯಂಗ್ಸ್ಟರ್ಸ್ ಎಲ್ಲಾ ಬಿದ್ದು ಸಾಯ್ತಾ ಇದಾರೆ. ಮೋಟರ್.